Friends, welcome welcome back to my YouTube channel. So LBSNAA ಇವಾಗ ಮೊದ್ಲಿನ ತರ ಉಳ್ದಿಲ್ಲ, ಬಹಳಷ್ಟು ಬದಲಾವಣೆಗಳಾಗತೈತಿ. LBSNAA ಇವಾಗ ಒಂಥರ ಬೋರ್ಡಿಂಗ್ ಸ್ಕೂಲು, ಜೈಲ್ ತರ ಆಗೈತಿ ಅನ್ನೋ ಒಂದು ನ್ಯೂಸು ವೈರಲ್ ಆಗ್ಲಿಕತ್ತದ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋ ಒಳಗ ಡಿಸ್ಕಷನ್ ಮಾಡೋಣ. ಸೊ ನನ್ನ ವಿಡಿಯೋಸ್ ನಿಮ್ಗೆ ಯೂಸ್ಫುಲ್ ಆಗತ್ತಿದ್ರ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತ ಸಪೋರ್ಟ್ ಮಾಡ್ರಿ. The print ಒಂದು ವರದಿಯ ಪ್ರಕಾರ, ಅವರ ಒಂದು ವರದಿ the print ಒಳಗೆ ಏನ್ ಒಂದು ವರದಿ ಬಂದದ್ಲ, ಆ ವರದಿ ಬಹಳಷ್ಟು ವೈರಲ್ ಆಗೈತಿ. ಯಾಕಂದ್ರ ಅದ್ರೊಳಗ ಅವ್ರ ಏನ್ ಹೇಳ್ಯಾರ ಅಂದ್ರ LBSNAA ಇವಾಗ ಜೈಲ್ ತರ ಆಗೈತಿ ಅಂತ ಹೇಳಿ ಒಂದು ಏನ್ ಸ್ಟೇಟ್ಮೆಂಟ್ ಕೊಟ್ಟಾರಲ್ಲ, ಅದು ಇವಾಗ ಜಾಸ್ತಿ ವೈರಲ್ ಆಗಾಕತ್ತದ. ಎಸ್, ಮೊದ್ಲೆಲ್ಲ ಒಂದು LBSNAA training ಹೆಂಗಿರ್ತಿತ್ತಂದ್ರ ಅಲ್ಲಿ ಬಹಳಷ್ಟು ನಗು ಇರ್ತಿತ್ತು, ಖುಷಿ ಇರ್ತಿತ್ತು, ಫನ್ ಇರ್ತಿತ್ತು. ಕಾರಿಡಾರ್ ಒಳಗೆಲ್ಲ ಒಂದಷ್ಟು ಕ್ಯಾಂಡಿಡೇಟ್ಸು, ಟ್ರೈನಿಂಗ್ ಆಫೀಸರ್ಸ್ ಎಲ್ಲ ಆರಾಮಾಗಿ ನಗ್ತಾ ನಗ್ತಾ ಓಡಾಡ್ತಿದ್ರು, ಕ್ಯಾಂಟೀನ್ ಒಳಗ್ ಹರಟೆ ಹೊಡಿತಿದ್ರು, ಖುಷಿಯಾಗಿ ಒಂದು LBSNAA ಲೈಫ್ ನ ಎಂಜಾಯ್ ಮಾಡ್ತಿದ್ರು. ಬಟ್ ಇವಾಗ LBSNAA ಏನೈತ್ಲಾ ಅದು ಒಂಥರ ಜೈಲ್ ಆಗೈತಿ, ಬೋರ್ಡಿಂಗ್ ಸ್ಕೂಲ್ ತರ ಆಗೈತಿ. ಬಹಳಷ್ಟು ನಿಯಮಗಳು, ಬಹಳಷ್ಟು ಡಿಸಿಪ್ಲಿನ್ ಒಂದು ಹೆಸರೊಳಗ ಬಹಳಷ್ಟು ರೂಲ್ಸ್ ಗಳನ್ನ ಸ್ಟ್ರಿಕ್ಟ್ ಮಾಡಿದಾರು ಅಂತ ಹೇಳಿ ಈ ಒಂದು ವರದಿ ಒಳಗ ಬಂದದ. ಎಸ್, ಪೂಜಾ ಖೇಡ್ಕರ್ ಅವರ ಒಂದು ಹೆಸರು ಕೇಳಿರ್ಬಹುದು ನೀವ. ಲಾಸ್ಟ್ ಟೈಮ್ ಅವ್ರ ಬಗ್ಗೆ ಒಂದು ವಿಡಿಯೋನು ಮಾಡಿದ್ದೆ. ಅವರೊಂದು ಒ ಬಿ ಸಿದೆಲ್ಲ ಮೋಸ ಮಾಡಿ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲಾನು ತಗೊಂಡು ಎಕ್ಸಾಮ್ ನ ಬರೆಯೋದಲ್ದ ಟ್ರೈನಿಂಗ್ ಕೂಡ LBSNAA ಒಳಗ್ ಹೋಗಿದ್ರು ಅಂದಾಗ ಇಮ್ಯಾಜಿನ್ ಮಾಡ್ರಿ ಆ ಡೈರೆಕ್ಟರ್ಗೆ ಎಷ್ಟು ಒಂದು ಇಂಬ್ಯಾಲೆನ್ಸ್ ಸಿಚುವೇಶನ್ ಇದು. ಇಷ್ಟೆಲ್ಲಾ ಟಫ್ ರೂಲ್ಸ್ ಇದ್ದಾಗ, ಇಷ್ಟೆಲ್ಲಾ ಇಶ್ಯೂಗಳಿದ್ದಾಗ ಒಬ್ರು ಈ ತರ ಫೇಕ್ ಡಾಕ್ಯುಮೆಂಟ್ಸ್ ನೆಲ್ಲ ರೆಡಿ ಮಾಡಿ LBSNAA ಒಳಗ ಒಂದು ಟ್ರೈನಿಂಗ್ ವರ್ಗು ತಗೊಳ್ತಾರೋ ಅಂಡ್ ಆ ನ್ಯೂಸ್ ಇಷ್ಟು ಸೋಷಿಯಲ್ ಮೀಡಿಯಾ ಒಳಗ್ ವೈರಲ್ ಆತಂದ್ರ ಇದರಿಂದ ಈ ಒಂದು ಕಾರಣದಿಂದ ಬಹಳ ರೂಲ್ಸ್ಗಳು ಬದಲಾಗಿದಾವ ಒಂದು LBSNAA ಒಳಗ. ಎಸ್, ಇವಾಗ ಕಾರಿಡಾರ್ ಒಳಗ ಫೋನು ಅಲೌ ಇಲ್ಲ, ಕ್ಯಾಂಟೀನ್ ಒಳಗಡೆ ಫೋನ್ಗಳು ಅಲೌ ಇಲ್ಲ, ಕ್ಲಾಸ್ ರೂಮ್ ಒಳಗ ಫೋನ್ಗಳು ಅಲೌ ಇಲ್ಲ. ಕೇವಲ ನಿಮ್ಮ ಒಂದು ಹಾಸ್ಟೆಲ್ ರೂಮ್ ಒಳಗ ಅಷ್ಟ ಫೋನ್ಗಳು ಅಲೌ ಅದಾವು. ಅಲ್ಲಿ ಕೂಡ ಯಾವುದೇ ಟೈಮ್ ಒಳಗ ಚೆಕಿಂಗ್ ಮಾಡ್ಲಿಕ್ಕೆ ಬರಬಹುದು. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ ಇವಾಗ ಪೇರೆಂಟ್ಸ್ ಮೀಟ್ ಮಾಡ್ತಿದ್ರು LBSNAA ಒಳಗಿದ್ದಾಗ. ಎಸ್, ಪ್ರತಿಯೊಬ್ಬ ಪೇರೆಂಟ್ಸ್ ಒಂದು ಹೆಮ್ಮೆ ಅದು, ಅವ್ರ ಮಕ್ಕಳನ್ನ ಒಂದು LBSNAA ಒಳಗ್ ಹೋಗಿ ಮೀಟ್ ಮಾಡೋದು, ಅಲ್ಲಿ ಒಂದಷ್ಟು ಫೋಟೋಸ್ ನ ತಗೊಳ್ಳೋದು, ಮೆಮೊರಿ ಕ್ರಿಯೇಟ್ ಮಾಡೋದು. ಬಟ್ ಇವಾಗ ಅದು ಕೂಡ ಅಷ್ಟು ಈಸಿಯಾಗಿ ಉಳ್ತಿಲ್ಲ. ಇವನ್ LBSNAA ಒಳಗ ಪೇರೆಂಟ್ಸ್ ಮೀಟ್ ಆಗ್ಬೇಕಂದ್ರು ಮಲ್ಟಿಪಲ್ ಪ್ರೊಸೆಸ್ ನ ಫಾಲೋ ಮಾಡ್ಬೇಕಾಗ್ತೈತಿ, ಮಲ್ಟಿಪಲ್ ಪರ್ಮಿಷನ್ ನ ತಗೋಬೇಕಾಗ್ತದ ಪೇರೆಂಟ್ಸ್ ನ ಮೀಟ್ ಮಾಡ್ಲಿಕ್ಕೆ. ಜೊತೆಗೆ ಅವರು ಕೂಡ ಫೋಟೋಸ್ ಗಳನ್ನ ತಗೊಳ್ಳೋವಂತಿಲ್ಲ. ಸೆಕೆಂಡ್ ಪಾಯಿಂಟ್. ಇನ್ನ ಥರ್ಡ್ ಏನಂದ್ರ ಯಾವುದೇ ರೀತಿ ಲೈವ್ ಫೋಟೋಗಳನ್ನ ನೀವು ಅಪ್ಲೋಡ್ ಮಾಡಂಗಿಲ್ಲ, ವ್ಲಾಗ್ ಮಾಡಂಗಿಲ್ಲ, ವಿಡಿಯೋಸ್ ಅಪ್ಲೋಡ್ ಮಾಡಂಗಿಲ್ಲ. ಇವನ್ ನಿಮ್ಮ ಒಂದಷ್ಟು ಫೋಟೋಸ್ ಗಳನ್ನ ತಗೊಂಡು ಕೂಡ ನೀವು ಸೋಷಿಯಲ್ ಮೀಡಿಯಾ ಒಳಗ ಪೋಸ್ಟ್ ಮಾಡೋ ಹಾಗಿಲ್ಲ. ನಿಮ್ಮ ಒಂದು ಟ್ರೈನಿಂಗ್ ಮುಗಿಯೋವರೆಗೂ ನೀವು ಏನು ಅಲ್ಲಿದೊಂದು ಫೋಟೋಸ್ ಆಗಿರ್ಬೋದು, ವಿಡಿಯೋಸು, ಮೆಮೊರಿ ಅಂತೇಳಿ ಏನು ಕ್ರಿಯೇಟು ಮಾಡಂಗಿಲ್ಲ, ಫೋಟೋಸ್ ಅಪ್ಲೋಡು ಮಾಡಂಗಿಲ್ಲ. ಇದು ಥರ್ಡ್ ಪಾಯಿಂಟ್. ಇನ್ನು ಒಂದಷ್ಟು ಟ್ರೈನಿಂಗ್ ಆಫೀಸರ್ಸ್ ಪ್ರಕಾರ ಫಸ್ಟ್ ಫೇಸ್ ಒಂದು ಟ್ರೈನಿಂಗ್ ಮುಗಿಸಿ ಭಾರತ ದರ್ಶನಕ್ಕೆ ಅವರೆಲ್ಲ ಹೋಗಿದ್ರು. ಸೆಕೆಂಡ್ ಫೇಸ್ ಟ್ರೈನಿಂಗ್ ನ ಕಂಟಿನ್ಯೂ ಮಾಡಕ್ LBSNAಗ ಬಂದಾಗ ಪ್ರತಿಯೊಂದು ರೂಲ್ಸ್ ಅನ್ನ ಬದಲಾಗಿತ್ತು. ಮೊದ್ಲೆಲ್ಲ ಎಲ್ಲಾ ಕ್ಯಾರಿಡಾರ್ಗಳೆಲ್ಲ ಖುಷಿ ಇರ್ತಿತ್ತು, ಒಂದ್ ನಗು ಫನ್ ಎಲ್ಲ ಇರ್ತಿತ್ತು. ಬಟ್ ಸೆಕೆಂಡ್ ಟೈಮ್ ನಾವ್ ಯಾವಾಗ ಸೆಕೆಂಡ್ ಫೇಸಿಗೆ ಎಂಟರ್ ಮಾಡ್ತೇವಿ LBSNAAಗ ಪೂರ್ತಿ ಎಲ್ಲಾ LBSNAA ಬದ್ಲಾಗಿತ್ತು ಅಂತ ಹೇಳಿ ಒಂದು ಟ್ರೈನಿ ಆಫೀಸರ್ಸ್ ಎಲ್ಲ ಬಹಳ ಒಂದ್ ಸ್ಯಾಡ್ ಆಗ್ಯಾರ. ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ರೀಸನ್ ಏನಂದ್ರ, ಮೊದ್ಲೆಲ್ಲ ಏನೋ ಒಂದ್ ತಪ್ಪುಗಳನ್ನ ಟ್ರೈನಿ ಆಫೀಸರ್ಸ್ ಮಾಡಿದಾಗ ಅವ್ರಿಗೆ ಪನಿಷ್ಮೆಂಟ್ ರೂಪದೊಳಗೆ ಏನೇನ್ ಸಿಕ್ತಿತ್ತು ಅಂದ್ರೆ, ಒಂದ್ ಲೈಬ್ರರಿಗೆ ಹೋಗಿ ಎಕ್ಸ್ಟ್ರಾ ಅವರ್ಸ್ ಓದ್ಬೇಕು, ಈ ತರ ಪನಿಷ್ಮೆಂಟ್ ಇರ್ತಿತ್ತು. ಖರೆ ಇವಾಗ ಏನಾಗೈತಂದ್ರ, ಅವ್ರ ಏನೋ ಒಂದಷ್ಟು ತಪ್ಪುಗಳನ್ನ ಮಾಡಿದ್ರು ಅಂದ್ರ ಅವ್ರ ಮಾರ್ಕ್ಸ್ಗಳು ಕಟ್ ಆಗಾಕತ್ತಾವ. ಸೊ ಇವಾಗ ನಿಮಗ್ ಗೊತ್ತದ, ಒಂದು LBSNAA ಒಳಗು ಪರೀಕ್ಷೆಗಳು ನಡೀತಾವ, ಅಲ್ಲೂ ಒಂದಷ್ಟು ಅಸೈನ್ಮೆಂಟ್ಗಳು ಇರ್ತಾವ, ಬಹಳಷ್ಟು ಒಂದಷ್ಟು ಟ್ರೈನಿಂಗ್ ಒಳಗ್ ಕ್ಲಾಸಸ್ ಎಲ್ಲ ನಡೀತಾವು ಅಂತೇಳಿ. ಅಲ್ಲೂ ಕೂಡ ಅಂಕಗಳು ಬಹಳ ಇಂಪಾರ್ಟೆಂಟ್ ಆಗ್ತಾವ. ಅವ್ರು ಒಂದಷ್ಟು ರ್ಯಾಂಕ್ ಇಂಪ್ರೂವ್ ಮಾಡ್ಕೊಳಿಕ್ ಆಗಿರ್ಬೋದು, ಕ್ಯಾಡರ್ ಸಲುವಾಗಿ ಆಗಿರ್ಬೋದು, ಅವರ ನೆಕ್ಸ್ಟ್ ಪ್ರಮೋಷನ್ಗೆ, ಕರಿಯರ್ಗೆ ಎಲ್ಲ ಬಹಳ ಹೆಲ್ಪ್ ಆಗ್ತಾವ ಅಂಕಗಳು. ಆ ಅಂಕಗಳನ್ನ ಕಟ್ ಮಾಡ್ಲಿಕತ್ತಾರ. ಇದು ಆಕ್ಚುಲಿ ಜಾಸ್ತಿ ಒಂದು ಕ್ಯಾಂಡಿಡೇಟ್ಸ್ಗೆ ಬೇಜಾರಾಗ್ಲಿಕತ್ತದ. ಬಟ್ ಇದನ್ನ ಕೆಲವೊಂದಷ್ಟು ಜನ ಅಕ್ಸೆಪ್ಟ್ ಕೂಡ ಮಾಡ್ಲಿಕತ್ತಾರ. ಎಸ್, ಒಂದು U P S C ಅಂದ್ಮೇಲೆ ಡಿಸಿಪ್ಲಿನರಿ ರೂಲ್ಸು ಟಫ್ ಆಗಿನೇ ಇರ್ಬೇಕು ಅಂತ ಕೆಲವು ಜನ ಒಪ್ಕೊಳಿಕತ್ತಾರ. ಇನ್ನು ಕೆಲವು ಜನ ಅದ್ರ ಅಗ್ನೆಸ್ಟ್ ಕೂಡ ಮಾತಾಡ್ಲಿಕತ್ತಾರ. ಇದ್ರ ಬಗ್ಗೆ ನಿಮಗೇನ್ ಅನಿಸ್ತದ, ನಿಮ್ಮ ಒಂದು ಒಪಿನಿಯನ್ ಏನ್ ಅನ್ನೋದನ್ನ ಕಮೆಂಟ್ ಮಾಡ್ರಿ. As a I A S, future I A S, actually ಮುಂದೊಂದು ದಿನ LBSNAA ಒಳಗ್ ಟ್ರೈನಿಂಗ್ ಹೋಗುವಂತ ಒಂದು ಕ್ಯಾಂಡಿಡೇಟ್ಸ್ ನೀವೆಲ್ಲ, ಇವಾಗ ಪ್ರಿಪೇರ್ ಆಗೋರೆಲ್ಲ. ಸೊ ನಿಮಗ ಏನ್ ಅನಿಸ್ತದ ಈ ಒಂದು ಬದಲಾವಣೆ ಕುರಿತಂತ ಹೇಳಿ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.